ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತು ನಾನು ನಿಮಗೆ ನನ್ನ morning routine ಹೆಂಗಿರುತ್ತೆ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಸೊ ಬೆಳಿಗ್ಗೆ ಬೇಗ ಎದ್ದು, punarva ಆ್ಯಕ್ಚುಲಿ ಇವತ್ತು ಒಂಬತ್ತು ಗಂಟೆ ತನಕ, ಸಾರಿ ಹತ್ತು ಗಂಟೆ ತನಕ ಏನೋ ಮಲ್ಕೊಂಬಿಟ್ಟಿದ್ದ ಅನಿಸುತ್ತೆ. ಹಂಗಾಗಿ ನಾನು ಎಷ್ಟು ಏಳುವರೆಗೋ ಎಂಟು ಗಂಟೆಗೋ ಎದ್ದೆ. ಬೆಳ ಬೆಳಿಗ್ಗೆ ಅಂತೇನಲ್ಲ, ಒಂದು ಏಳುವರೆ ಎಂಟು ಗಂಟೆಗೆ ಎದ್ದು ಎಲ್ಲ ಕೆಲಸ ತಿಂಡಿ ಮಾಡಿ ಮುಗಿಸ್ ಮುಗಿಸಾಗಿತ್ತು. ಸೊ ನೆಕ್ಸ್ಟು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರೆಲ್ಲ ಮಾಡಿಟ್ಬಿಟ್ರೆ ಆಮೇಲೆ ಆರಾಮಾಗಿ ಕೂತಿರ್ಬೋದು. ಪಾಪುನೂ ಎದ್ದಿರ್ಲಿಲ್ವಲ್ಲ, ಹಾಗಾಗಿ ಇವತ್ತು ಬೇಗ ಸ್ನಾನನೂ ಆಗೋಯ್ತು. ನಂಗೆ ಪ್ರತಿದಿನ ನಂಗೆ ಸ್ನಾನದ್ದೇ ಒಂದು ಪ್ರಾಬ್ಲಮ್ ಆಯಿತಾ. ಇವ್ನು ಮಲಗಿದ ಮೇಲೆ ಹೋಗಬೇಕು, ಇವ್ನು ಎದ್ದಿದ್ದಾಗ ಹೋಗೋಕ್ಕಾಗಲ್ಲ, ನಾನು ಸ್ನಾನಕ್ಕೆ ಹೋದಾಗ ಅವನು ಬರ್ತೀನಿ ಅಂತಾನೆ. ಸೊ ಇದೊಂಥರ ಅಭ್ಯಾಸ, ಹಂಗೆ ಅಭ್ಯಾಸ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅದು, ಜೊತೆಲೇ ಇಟ್ಕೊಂಡು ಸ್ನಾನ ಮಾಡೋದು ಒಂಥರ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಆದಷ್ಟು ಅವನ್ನ ಬಿಡಿಸಿ ಅವನ್ನ ಮಲಗಿಸ್ಬಿಟ್ಟು ಈಚೀಚೆಗೆ ಹಂಗೆ ಮಾಡ್ತಾಯಿದ್ದೀನಿ. ಅವನ್ನ ಮಲಗಿಸಿ ಆಮೇಲೆ ನಾನು ಸ್ನಾನಕ್ಕೆ ಹೋಗೋದು, ಇಲ್ಲ ಅಂದರೆ ಮಣಿ ಇದ್ದರೆ ಮಣಿನ ಕೂರಿಸಿ ಪಾಪು ಜೊತೆ ಆಮೇಲೆ ಸ್ನಾನಕ್ಕೆ ಹೋಗೋದು, ಹಿಂಗೆ ಮಾಡ್ಕೊತಾ ಇದ್ದೀನಿ. ಇವತ್ತು ಮೊಳಕೆ ಹುರುಳಿ ಸಾಂಬಾರು ಮಾಡೋಣ, ಅಂದರೆ ಮೊಳಕೆ ಕಟ್ಟಿದ್ದು ಹುರುಳಿ ಇರುತ್ತಲ್ಲ ಅದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನು ತೆಂಗಿನಕಾಯಿನ ಫಸ್ಟ್ ಏನು ಮಾಡ್ತೀನಿ, ಒಂಚೂರು ಒಂದು ರೌಂಡ್ ತುರಿದ್ಬಿಟ್ಟು ಅದನ್ನು ಬಿಸಾಕ್ಬಿಡ್ತೀನಿ. ಯಾಕಂದರೆ ರಾತ್ರಿ ಹೊತ್ತು ಪಲ್ಲಿ ಜಿರಳೆ ಏನಾದರೂ ಬಂದು ತಿಂದಿರ್ತವೆ, ನಮಗೇನು ಗೊತ್ತಲ್ವ, ಅದೇನೋ ತೊಳೆದ್ರೂ ಒಂಥರ ಸಮಾಧಾನ ಆಗಲ್ಲ. ಹಂಗಾಗಿ ರಾತ್ರಿ ಹೊತ್ತೇ ಬರೋದ ಅಂಥವೆಲ್ಲ, ಹಗ್ಲೊತ್ತು ಬರೋದೇ ಇಲ್ಲ. ನಾವು ಮಲ್ಕೊಂಡ ಮೇಲೆ ಶುರು ಮಾಡ್ತಾವೆ ಲೂಟಿನ. ಹಾಗಾಗಿ ಫಸ್ಟ್ ಒಂಚೂರು ಸ್ವಲ್ಪ ತುರಿದು ಅದನ್ನು ಬಿಸಾಕ್ಬಿಟ್ಟು ಆಮೇಲೆ ತುರ್ಕೊತೀನಿ. ಸೊ ಎಳ್ಳುಕಾಯಿ ಹಾಕೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಈ ಥರ punarva ನನಗೆ ಒಂಚೂರು ಅವನು ಹತ್ತು ಗಂಟೆ ಬೇಡ, ಅಟ್ಲೀಸ್ಟ್ ಒಂಬತ್ತು ಗಂಟೆ ಅಥವಾ ಒಂಬತ್ತುವರೆ ತನಕ ಮಲ್ಕೊಂಬಿಟ್ರು ನಂದು ಎಲ್ಲ ಕೆಲಸ ಮುಗ್ದೇ ಹೋಗ್ಬಿಟ್ಟಿರುತ್ತೆ, ಇನ್ನೇನು ಕೆಲಸ ಇರಲ್ಲ. ಏನಿದ್ರೂ ಬರೀ ಅನ್ನ ಮಾಡೋದು, ಊಟ ಮಾಡೋದು ಅಷ್ಟೇ ಕೆಲಸ ಇರುತ್ತೆ. ಈಗ ನಾನು ಕಸ ಗುಡಿಸಿ ಆಯಿತು, ಕಸ ಎಲ್ಲ ಗುಡಿಸಿ ಹೊರ್ಗಡೆ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ದೆ. ಸೊ ಇನ್ನೇನು ಟೈಮ್ ಆಗಿತ್ತಲ್ಲ, ಈಗ ಪುನರ್ವನ್ನ ಎಬ್ಬಿಸ್ಬೇಕು. ಅವನಿಗೆ ನನಗೆ ಇಬ್ಬರಿಗೂ ಹಾಲನ್ನ ರೆಡಿ ಮಾಡಿ ಆಮೇಲೆ ಎಬ್ಸೋಣ ಅಂತಂದ್ಬಿಟ್ಟು, ಬಿಸಿ ಬಿಸಿ ನಾನು ಕುಡಿಯಲ್ಲ, ಅವನಿಗೂ ಕೊಡೋಕ್ಕಾಗಲ್ಲ ಬಿಸಿ ಬಿಸಿನ. ಹಾಗಾಗಿ ಸ್ವಲ್ಪ ಬೆಚ್ಚಗಿರೋ ಥರ ಮಾಡಿಬಿಟ್ಟು ಫಸ್ಟ್ ಹಾಕಿಟ್ಬಿಟ್ರೆ ಅವ್ನು ಹೋಗಿ ಎಬ್ಸೋ ತನಕ ಅದೊಂಚೂರು ತಣ್ಣಗಾಗಿರುತ್ತೆ. ಹಾಗಾಗಿ ಫಸ್ಟೇ ರೆಡಿ ಮಾಡಿ ಇಡ್ತಾಯಿದ್ದೀನಿ. ನನಗೂ ಅದೇನೋ ಗೊತ್ತಿಲ್ಲ, ಬಿಸಿ ಬಿಸಿ ಕುಡಿಯೋದು ಅಂದ್ರೆ ನನ್ನ ಕೈಲೂ ಆಗಲ್ಲ. ಹಾಲಂತೂ ಹಂಗೆ ಬಿಸಿ ಬಿಸಿ ಕುಡಿಯೋಕ್ಕಾಗೋದೇ ಇಲ್ಲ, ಬೆಚ್ಚಗಿರಬೇಕು, ಬೆಚ್ಚಗಿರೋದನ್ನು ಘಟ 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 ಅಂತ ಕುಡಿದ್ಬಿಡ್ಬೇಕು ಹಂಗೆ, ಆ ಥರ ನಂದು. ಮಣಿ ಹತ್ತು ಗಂಟೆ ಕ್ಲಾಸ್ಗೆ ಹೋಗ್ತಾನಲ್ಲ ಅಂಥ ದಿನ ನಂದು ಬೇಗ ಕೆಲಸ ಆಗುತ್ತೆ. ಯಾಕಂದರೆ ಪಾಪುನ ಇಟ್ಕೊಂಡಿರ್ತಾನೆ, ನೋಡ್ಕೊತಿರ್ತಾನೆ. ನಾನು ತಿಂಡಿ ಮಾಡ್ತಾ ಮಾಡ್ತಾ ಬೇರೆ ಕಸ ಗುಡಿಸೋದು ಅಥವಾ ಹೊರ್ಗಡೆ ಕೆಲಸ ಎಲ್ಲ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಮುಗಿಸ್ಕೊಂಬಿಡ್ತೀನಿ. ಅವ್ನು ಬೆಳ ಬೆಳಿಗ್ಗೆ ಎಂಟು ಗಂಟೆ ಹೊರ್ಟೋಗ್ಬಿಡ್ತಾನಲ್ಲ, ಅಂಥ ದಿನ ನನಗೆ ಕೆಲಸನೇ ಮುಗಿಯಲ್ಲ. ಇವನ್ನ ಇಟ್ಕೊಂಡು ಮಾಡೋ ಅಷ್ಟರಲ್ಲಿ ತುಂಬ ಟೈಮ್ ತಗೊಳುತ್ತೆ. ಮತ್ತು ಹಂಗೆ ಬಾದಾಮಿನೂ ಚೆಚ್ಚಿ ಅದನ್ನು ನಾನು ನುಣ್ಣಗೆ ಮಾಡಿ ಅದನ್ನು ರೆಡಿ ಮಾಡಿಬಿಡೋಣ. ಅವನ ಮುಂದೆ ಮಾಡೋಕ್ಕೋದ್ರೆ ಏನು ಮಾಡ್ತಾನೆ ಗೊತ್ತಾ, ಅಮ್ಮ ಬಾದಾಮಿ ಅಮ್ಮ ಬಾದಾಮಿ ಅದು ನೋಡ್ತಿರ್ತಾನೆ, ಚೆಚ್ಚುತ್ತಿರ್ತೀನಿ, ಸಿಪ್ಪೆ ತೆಗಿತಿರ್ತೀನಿ, ನೋಡ್ತಾನೆ ಇರ್ತಾನೆ. ಅಂದರೂ ಒಂದೇ ಸಮ ಅಮ್ಮ ಬಾದಾಮಿ ಅಮ್ಮ ಬಾದಾಮಿ ಅಂತ ಕೂಗ್ತಾನೇ ಇರ್ತಾನೆ. ಹಾಲು ಕೊಡಬೇಕಾದ್ರೂ ಅಷ್ಟೆ, ಹಾಲು ತಗೋತಿದ್ದಂಗೆ ಕೈಗೆ ಅಮ್ಮ ಹಾಲು ಅಮ್ಮ ಹಾಲು ಅಂತ ಶುರು ಮಾಡ್ತಾನೆ. ಅದಕ್ಕೆ ಅವ್ನು ಎಬ್ಸೋಕ್ಕೂ ಮುಂಚೆ ಬಾದಾಮಿ ಹಾಲು ಮತ್ತು ಎರಡನ್ನೂ ರೆಡಿ ಮಾಡಿಟ್ಬಿಟ್ಟು ಆಮೇಲೆ ಹೋಗಿ ಎಬ್ಸೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಪುನರ್ವಂಗ ನಾನಿವಾಗ ಲಾಲಿ ಬಿಡಿಸ್ತಾ ಇದ್ದೀನಿ. ನಿನ್ನೆ ಅಷ್ಟೇ ಲಾಲಿನ ಬಿಚ್ಚಿಸ್ದೆ. ಹೆಂಗೆ ಬಿಡಿಸಿದ್ದೀನಿ ಅಂತಂದರೆ, ನಮ್ಮ ಎದುರುಗಡೆ ಮನೇಲಿ ಒಬ್ಬ ಹುಡುಗ ಇದ್ದ. ಆ ಹುಡುಗ ಅವತ್ತು ನೈಟು ಇಂಜೆಕ್ಷನ್ ತೊಗೊಬಂದು ಸಿರಿಂಜ್ ತೋರಿಸ್ದ. ಅದನ್ನು ತೋರಿಸಿ ನಾನು ಅವನಿಗೆ ಎದುರಿಸಿದ್ದೀನಿ, ನೀನೇನಾದರೂ ಲಾಲಿ ಕೇಳಿದ್ರೆ ಪ್ರೀತು ಬಂದು ಇಂಜೆಕ್ಷನ್ ಹಾಕ್ತಾನೆ ಅಂತ ಹೇಳಿ ಎದುರಿಸಿ ಅವತ್ತು ನೈಟಿಂದ ಲಾಲಿ ಬಿಡಿಸಿರೋದು. ನಾನು ಇದಕ್ಕೂ ಮುಂಚೆ ಎಲ್ಲ ಟ್ರೈ ಮಾಡಿದ್ದೀನಿ, ಲಾಲಿ ಬಿಟ್ಟು ಪಕ್ಕದಲ್ಲಿ ಮಲಗಿಸಿ ತಟ್ಟಿ ಮಲಗಿಸಿ ಟ್ರೈ ಮಾಡೋಣ ಮಲಗಿಸೋಣ ಅಂತ. ಬಟ್ ಯಾವತ್ತೂ ನಂಗೆ ಮಲಗಲೇ ಇಲ್ಲ. ಹಂಗೂ ಮಲಗೋದು ನಂಗೆ ಒಂದೊಂದು ದಿವಸ ತೂಗಿ ತೂಗಿ ಸಾಕಾಗಿ ಒಂದು ಗಂಟೆ ಎರಡು ಗಂಟೆಗೆಲ್ಲ ಹಾಗೆ ಮಲಗ್ಬಿಡ್ತಿದ್ದ, ಕೆಳಗೆ ಹಾಕೊಂಡ್ಬಿಡ್ತಿದ್ದೆ. ಬಟ್ ಈಗ ಹಠ ಮಾಡ್ತಾನೆ, ಕೆಳಗೆ ಮಲಗಿಸ್ಕೊಳ್ಳೋಣ ಬಾ ಅಂತಂದ್ರೂ ತುಂಬ ಹಠ ಮಾಡ್ತಿದ್ದ. ಹಾಗಾಗಿ ಅವನು ಎದುರಿಸ್ದಾಗಿಂದ ಒಂಚೂರು ಚೂರು ಅಭ್ಯಾಸ ಆಗಿದೆ. ಹಂಗಾಗಿ ನಿನ್ನೆ ಅಷ್ಟೇ ನಾನು ಲಾಲಿನ ತೆಗೆದ್ಬಿಟ್ಟೆ. ಲಾಲಿ ನೋಡಿದ್ರೆ ತಾನೇ ಅವ್ನು ಲಾಲಿ ಬೇಕು ಅಂತ ಕೇಳ್ತಾನೆ. ಸೊ ತೆಗ್ದೇ ಬಿಡೋಣ, ಲಾಲಿ ಬೇಡವೇ ಬೇಡ ಅಂತ ಹೇಳಿ ತೆಗೆಸ್ಬಿಟ್ಟೆ. ಮತ್ತು ಇನ್ನೊಂದು ರೂಮಲ್ಲಿ ಹೋಗಿ ಮಲಗಿಸ್ಕೊತಾ ಇದ್ದೆ ಅವನ್ನ. ಅಕಸ್ಮಾತ್ ಮಧ್ಯರಾತ್ರಿ ಲಾಲಿ ಕೇಳಿದ್ರೆ ಮತ್ತೆಲ್ಲಿ ಕಟ್ಟೋದು ಅಂತ ಬಿಚ್ಚಿರಲಿಲ್ಲ. ಇವನು ಸ್ವಲ್ಪ ಲಾಲಿ ಮರೆತ ಮೇಲೆ ಆಮೇಲೆ ಬಿಚ್ಚೋಣ ಅಂತೇಳಿ ಇನ್ನೊಂದು ರೂಮಲ್ಲಿ ಕರ್ಕೊಂಡೋಗಿ ಮಲಗಿಸ್ಕೊತಾ ಇದ್ದೆ. ನೈಟು ಮತ್ತು ಮಧ್ಯಾಹ್ನ ಎರಡು ಟೈಮು ಹಂಗೆ ಮಾಡಿಸ್ತಿದ್ದೆ. ಈಗ ಪುಣ್ಯಕೋಟಿ ಹಾಡು ಕೇಳ್ತಾನೆ. ಪುಣ್ಯಕೋಟಿ ಹಾಡು ಕೇಳ್ತಾ ಕೇಳ್ತಾ ತಟ್ಟಿದ್ರೆ ಹಾಗೆ ಮಲಗ್ತಾ ಇದ್ದಾನೆ.
ಹಿಂಗ್ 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 ಹಿಂಗೆಲ್ಲ ಮೈಕ ಮಾಡಿದಾಳೆ. ಮತ್ತೆ ಮುಖದಲ್ಲಿ ಏನ್ ಗಂಟು ಅಂದ್ರೆ ಮೊಸಳೆ ಅಂತಾನೆ. ಮೊಸಳೆ ಬೋಲಮ್ಮ ಬೋಲ ಪಾಪ, ಮುಖದಲ್ಲೆಲ್ಲ ಏನೋ ಗಂಟು ಗಂಟಾಗಿದೆ, ರೆಡ್ ರೆಡ್ ಆಗಿದೆ ಬಿಡು ನೋಡೋಣ. ಯಾಕೆ ಬೇಡ? ಯಾರು ನೋಡ್ತಿದ್ಯಾ? ಹಾಯ್ ಹೇಳು, ಹಾಯ್ ಹೇಳು, hi, good morning, good morning ಹೇಳು. ಏನಪ್ಪ ಚಿಂಟಕ್ಕ? ಗುಡ್ morning ಹೇಳು, good morning, good morning, good morning ಹೇಳು. ಹೆಂಗೆ ಗುಡ್ morning ಹೇಳೋದು ಹಿಂಗೆ?
ಆಮೇಲೆ ಎಬ್ಸಿ ಅವನಿಗೆ ಹೋಗಿ ವಾಶ್ರೂಮಿಗೆ ಕರ್ಕೊಂಡೋಗಿ ಬರ್ತೀನಿ. ಡೈಪರ್ ಹಾಕಿರ್ತೀನಲ್ಲ, ಹಾಗಾಗಿ ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ. ಬಟ್ ಇವತ್ತು ವೀಡಿಯೋ ಮಾಡ್ತಿದ್ನಲ್ಲ ಅಂತ ನಿಕ್ಕರ್ ಹಾಕಿದೆ. ಅವನಿಗೂ ಯಾವಾಗಲೂ ಹಾಕ್ಕೊಂಡೇ ಇದ್ದಂಗೆ ಅನಿಸುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಎದ್ದಾಗ ಒಂದು ಐದು ನಿಮಿಷ ಹಂಗೆ ಫ್ರೀ ಬಿಡ್ತೀನಿ, ಹಾಗೆ ನಿಂತಿರಲಿ ಅಂತ ಅಂದ್ಬಿಟ್ಟು. ಸೊ ವೀಡಿಯೋ ಮಾಡೋದಕ್ಕೆ ನಿಕ್ಕರ್ ಹಾಕ್ಬಿಟ್ಟಿದ್ದೆ ಇವತ್ತು. ಆಮೇಲೆ ಬಂದ ತಕ್ಷಣ ಅವನಿಗೆ ಬಾದಾಮಿ ಕೊಟ್ಟು ತಿನ್ನಿಸ್ದೆ.
ಆಮೇಲೆ ಹೆಂಗೆ ಅಂದರೆ ಒಂಚೂರು ಏನು ಮೆತ್ಕೊಳ್ಳಂಗಿಲ್ಲ ಇವನಿಗೆ, ಕೈಗೇನು ಅಂಟ್ಕೊಳ್ಳಂಗಿಲ್ಲ, ಕಾಲ್ಗೇನು ಅಂಟಂಗಿಲ್ಲ, ಎಲ್ಲ ಹಂಗೆ ಕೈಯೆಲ್ಲ ಇದು ಮಾಡ್ಕೋತಾ ಇರ್ತಾನೆ. ಸೊ ಬಾದಾಮಿ ತಿನ್ನಿಸಿ ಮತ್ತು ಹಾಲು ಕೊಟ್ಟೆ. ಹಾಲು ಕುಡ್ಕೊಂಡು ಕೂತಿದ್ದಾನೆ. ಹೀಗೆ ನಂದು ಯಾವಾಗಲೂ ಅಡುಗೆ ಮಾಡ್ಬೇಕಾದ್ರೆ, ತಿಂಡಿ ಮಾಡಬೇಕಾದ್ರೆಲ್ಲ ಹೀಗೆ ಪಕ್ಕದಲ್ಲೇ ಕೂತಿರ್ತಾನೆ ಇವನು. ಸೊ ಜೊತೆ ಜೊತೆಗೆ ಸಾಂಬಾರಿಗೆ ಮಾಡ್ತಾಯಿದ್ದೆ. ಸೊ ಈಗ ಸಾಂಬಾರೆಲ್ಲ ಆಲ್ಮೋಸ್ಟ್ ಮುಗೀತು ಮಾಡಿ. ನೆಕ್ಸ್ಟ್ ಕೆಲಸ ಏನಿದ್ರೂ ಇವನಿಗೆ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲರ ಜೊತೆ ಮಾ ಫೋನಲ್ಲಿ ಮಾತಾಡಿಸಿ ಆಮೇಲಿಂದ ಸ್ನಾನಕ್ಕೆ ಕರ್ಕೊಂಡು ಹೋಗಬೇಕು.
ಹ್ಮ್ ಏ ಸಾಕು ಬಂಗಾರಿ. ಖಾರ ಕುಡ್ದಾಯ್ತು, ಈಗ ಮತ್ತೆ ಕೇಳ್ತೀನಿ ನಾನು. ಇನ್ ಸೊಪ್ಪಲ್ಲ ಬೇಕು, ಇನ್ ಸೊಪ್ಪಲ್ಲ ಬೇಕು, ಏನ್ ಬೇಕು?
ಬೇಕು.
ಸೊಪ್ಪಲ ಬೇ ಇನ್ ಸೊಲ್ ಇನ್ ಸೊಪ್ಪಲ ಹಾಲ್ ಬೇಕಂತ ಅವನಿಗೆ.
ಕೊಡ ಕೊಡ
ಅಲ್ಲ, ಚೆನ್ನಾಗಿಲ್ಲ ಲಾಲ, ಬೇಡ ಇದು ಖಾರ ಲಾಲ.
ಇನ್ನೊಂದು ಕೊಡ.
ನಿಂದು ಆಯ್ತಲ್ಲ, ತೊಳ್ದಾಯ್ತಲ್ಲ. ದಿನಾ ಇವನು ಈ ತರ ಹತ್ತು ಗಂಟೆ ಎದ್ರೆ, ಹತ್ತು ಗಂಟೆ ಬೇಡ, ಅಟ್ಲೀಸ್ಟ್ ಒಂಬತ್ತುವರೆಗೆ ಎದ್ರೆ ನಾನು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸೇ ಬಿಟ್ಟಿರ್ತೀನಿ.
ಲಡ್ಡು ಬೇಕು, ಲಡ್ಡು ಬೇಕು ಬುಡಮ್ಮ,
ಖಾರ.
ಲಡ್ಡು ಬೇಕು.
ಬಟ್ ಇವ್ನು ನನ್ನನ್ನು ಬಿಟ್ಟು ಮಲ್ಗದ ಅಭ್ಯಾಸ ಮಾಡ್ಕೋಬೇಕು. ನಾನು ಎದ್ದ ತಕ್ಷಣ ಎದ್ದು ಓಡ್ ಬರ್ತಾನಲ್ಲ, ಅದ್ ಬಿಟ್ಟು ಒಬ್ನೇ ಮಲ್ಗದ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ನನ್ನ ಕೆಲಸ ಎಲ್ಲ ಮುಗ್ದೋಗ್ಬಿಡುತ್ತೆ. ಎಲ್ಲ ಕಲಾಸ್ ಕಲಾಸ್ ಮಾಡ್ಬಿಟ್ಟಿರ್ತೀನಿ ಕೆಲಸನ.
ಬುಡಮ್ಮ
ನಮ್ಮ ಮುದ್ದು ಬಂಗಾಡಿ ಲಾಲಿನ ಬಿಟ್ಬಿಟ್ಟಿದೆ. ಖುಷಿ ಖುಷಿ ನಂಗೆ ಫುಲ್ಲು ಖುಷಿ ಖುಷಿ. ನನಗೆ ಎಷ್ಟೋ ಅರ್ಧ ತಲೆನೋವು ಕಮ್ಮಿ ಆಯ್ತು ಈಗ ಅವ್ನ್ ಲಾಲಿ ಬಿಟ್ಟಿರೋದ್ರಿಂದ.
ಬಾ ಬಾ ಬುಡಮ್ಮ.
ಗುಡ್ morning ಹೇಳ್ದವ್ರಿಗೆಲ್ಲ ಹೇಳ್ದ ಹೇಳು,
ಹ್ಮ್ ಎಲ್ಲ
ಹೇಳಲ್ಲ.
ನೀವು ಒಬ್ಬರಾಗಿ ಕಿತ್ಕೊಂಡ್ಬರ್ತೀರ ಇವನ್ನ ಇಲ್ಲಾಂದ್ರೆ
ಹಾಯ್ ಮಾಡು. ಪಾಪು, ಅದು ಡಸ್ಟ್ಬಿನ್ ಕಣೋ, ಕಸ ಇದೆ ಅದರಲ್ಲಿ. ಥು,
ಆಂಟಿ, ಅವ್ನು ಆಟ ಆಡೋದ ಒಂದ್ ಅವನ್ ಕಟ್ಲಾಗೆ ವಿಡ ಮಾಡ್ಬಿಡ್ರಿ ಆಟ ಆಡೋದಕ್ಕೆ.
ಗಲೀಜು. ಹ್ಮ್ ಹ್ಮ್ ಹ್ಞೂ ಬಾಯಿಲ್ಲ, ಅದು ಇಟ್ಟು ಬಾಯಿಲಿ ಬಾ, ಒಳಗೆ ಆಟಾಡೋಣ ಬಾ, ನಾವು ಕ್ಲಿಪ್ ತಗೊಂಡು ಆಟಾಡೋಣ ಬಾ. ಬಿದ್ದ ಬಿದ್ದ ಪುನು ಬಿದ್ದ ಪುನು ಬಿದ್ದ ಬಿದ್ದ ಬಿದ್ದ
ಬಿದ್ದೆ ಊಟ.
ಬಿದ್ದೇ ಬಿಟ್ಟ, ಧಬಾರ್ ಅಂತ ಬಿದ್ದೇ ಬಿಟ್ಟ ಪುನು.
ಇದ್ರ
ಎದ್ದು ಪಾಪು, ಇವಾಗ ಸ್ನಾನ ಮಾಡಿದ್ಯಾ, ಗಲೀಜಾಗತ್ತೆ, ಎದ್ದೋಳು.
ಆಂಟಿ ಮಣ್ಣು ಚೆಲ್ಲಿದ್ದೆ.
ಹ್ಞೂ ನಾನು ಇವನಿಗೆ ದೃಷ್ಟಿ ತೆಗಿಬೇಕಾದ್ರೆ ಮೆಣಸೆ ಹಣ್ಣು ತಗೊಂಡು ತೆಗಿತೀನಲ್ಲ, ಅದನ್ನು ನೋಡಿಕೊಂಡು ಈಗ ಮೆಣಸೆ ಹಣ್ಣು ತೊಗೊಂಬಂದ್ಬಿಟ್ಟು ಪಾಂಡಾಗೆ ಮತ್ತು ಬೋರ್ಡ್ಗೆ ಎಲ್ಲದಕ್ಕೂ ದೃಷ್ಟಿ ತೆಗಿತಿದ್ದಾನೆ.
ಓಂ ಸಾಯ ಓಂ ಸಾಯ
ಹ್ಞೂ ಕಣ್ಣು ಖಾರ ಆಗುತ್ತೆ ಗೊತ್ತಾ?
ಓಂ ಸಾಯ
ಹ್ಞೂ ಈ ಕಡೆ ತಿರ್ಗೊಂಚೂರು ನಿನ್ನ ಮುಖ ತೋರಿಸು.
ಓಂ ಸಾಯ
ಓಂ ಸಾಯಾಯ ಅಂತೆ, ಓಂ ನಮಃ ಶಿವಾಯ ಅನ್ನೋಕ್ಕೆ ಓಂ ಸಾಯಾಯ. ನಾನು ಹಂಗ ನಿಂಗೆ ದೃಷ್ಟಿ ತೆಗಿಯೋದು ಹೆಂಗೆ ತೆಗಿತೀನಿ?
ಓಂ ಓಂ ಸಾಯ.
ನಾಯಿ ಕಣ್ಣು ನರಿ ಕಣ್ಣು.
ನಾಯಕನ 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 ನಾಯಕನ.
ಹ್ಞೂ ಹ್ಞೂ ಹಾಂ, ಕಾಗೆ ಕಣ್ಣು ಗೂಬೆ ಕಣ್ಣು. ಆಮೇಲೆ ಏನು ಮಾಡ್ತೀನಿ? ಆಮೇಲೆ ಏನು ಮಾಡ್ತೀನಿ?
ಓಂ ಸಾಯ ಓಂ ಓಂ ಸಾಯ ಓಂ ಸಾಯ ಓಂ ಸಾಯ
ಹ್ಞೂ ಇದೇನು ಸ್ಟೈಲು ನಿಂದು. ನಡಿ, ಟೈಮ್ ಆಯಿತು, ಒಂದೂವರೆ ಆಯಿತು, ನಡಿ ಊಟ ಮಾಡಿಸ್ತೀನಿ.
ಓಂ ಸಾಯ.
ಸೊ ಆಮೇಲಿಂದ ಅವನಿಗೆ ಊಟ ಮಾಡಿಸಿ ಪುನರ್ವನ್ನ ಮಲಗಿಸಿದ್ದೀನಿ. ಈಗ ನಮ್ಮ ಓನರ್ ಮನೆ ಹುಡುಗಿ ಬಂದಿದ್ಲು, ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ದ. ಇವನು ಈ ಥರ ಆಟ ಆಡಿದ್ರೆ ಖುಷಿಯಾಗುತ್ತೆ, ಬಟ್ ತುಂಬ ಅದಕ್ಕೆ ಇವಂಗೆ ಅವರೇ ಬೇಕು ಇವರೇ ಬೇಕು ಅಂತ ಹಚ್ಕೊಂಬಿಟ್ರೆ ಅದು ಕಷ್ಟ. ಅದಕ್ಕೆ ನಂಗೆ ಸ್ವಲ್ಪ ಭಯ ಅಷ್ಟೆ. ಈ ಥರ ನಾನು ಮಲಗಿಸೋವಾಗ ಹಗ್ಲೊತ್ತು ಅಷ್ಟೇ, ನೈಟ್ ಟೈಮು ಅಷ್ಟೇ ಕ್ಲಾತ್ ಡೈಪರ್ ಹಾಕಿ ಮಲಗಿಸ್ತೀನಿ. ಯೂಸ್ ಆ್ಯಂಡ್ ಥ್ರೋ ಡೈಪರ್ನ ಇವಾಗ ನಾನು ಜಾಸ್ತಿ ಯೂಸೇ ಮಾಡ್ತಿಲ್ಲ. ಕ್ಲಾತ್ ಡೈಪರ್ ಏನೋ ಒದ್ದೆ ಆಗಿದೆ ಅಂತಂದಾಗ ಮಾತ್ರ ಈಗ ಅವನಿಗೆ ಯೂಸ್ ಆ್ಯಂಡ್ ಥ್ರೋ ಡೈಪರ್ನ ಯೂಸ್ ಮಾಡೋದು ನಾನು. ಹಂಗಾಗಿ ಬಿಡಿಸಿದ್ದೀನಿ. ಆಮೇಲೆ ಅವನು ಹಾಕ್ಸ್ಕೊತಾನೂ ಇಲ್ಲ ಯೂಸ್ ಆ್ಯಂಡ್ ಥ್ರೋ ಡೈಪರ್ನ. ತುಂಬ ಹಠ ಮಾಡ್ತಾನೆ, ಒಂದು ಕಾಲು ಹಾಕಿದ್ರೆ ಒಂದು ಕಾಲು ತೆಗಿತಾನೆ. ಅವ್ನಿಗೆ ಹೆಂಗೆ ಇರಿಟೇಷನ್ ಆಗುತ್ತೋ ಅದು ಅದರಿಂದ ಗೊತ್ತಿಲ್ಲ, ತುಂಬ ಹಠ ಮಾಡ್ತಾನೆ. ಕ್ಲಾತ್ ಡೈಪರ್ ಆದರೆ ಏನಿಲ್ಲ, ಆರಾಮಾಗಿ ಹಾಕ್ಸ್ಕೊತಾನೆ. ಬಟ್ ಯೂಸ್ ಆ್ಯಂಡ್ ಥ್ರೋ ಮಾತ್ರ ಹಾಕ್ಸ್ಕೊತಿಲ್ಲ. ಆಮೇಲೆ ಅವನ್ನ ಮಲಗಿಸಿ ಬಂದು ನಾನು ಮ್ಯಾಂಗೋ ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಅವ್ನು ಎದ್ದ ಮೇಲೆ ಒಂದು ಎರಡು ಪೀಸ್ ಎತ್ತಿಟ್ಟು ಆಮೇಲೆ ಕೊಡ್ಬೇಕು ಅವನಿಗೆ. ಅವ್ನು ಮುಂದೆ ಕೂತ್ಕೊಂಡು ಕಟ್ ಮಾಡ್ಕೊಂಡು ತಿಂದರೆ ಎಲ್ಲದನ್ನು ಬೇಕು ಬೇಕು ಅಂತಾನೆ, ಗಬ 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 ಅಂತ ತಿಂದ್ಬಿಡ್ತಾನೆ. ಆಮೇಲೆ ಮತ್ತು ಅದನ್ನು ಕೊಡು ಇದನ್ನು ಕೊಡು ಅಂತಾನೆ. ಸೊ ಇದು ಸ್ವಲ್ಪ ಚುರುಕು ಅಂತಾರೆ ಮ್ಯಾಂಗೋನ, ಹಾಗಾಗಿ ಅವ್ನು ಮಲಗಿರೋ ಟೈಮಲ್ಲಿ ಕಟ್ ಮಾಡ್ತಿದ್ದೀನಿ.
ಅಲ್ಲಿ ಒಂದು ಕಾಯಿನ್ ಹೋಗಿ ಸೇರ್ಕೊಂಡ್ಬಿಟ್ಟಿದೆ, ಸುಮ್ಮನೆ ಸೌಂಡ್ ಮಾಡ್ತಿದೆ. ಇದು ಏನು ಸೌಂಡು ಏನು ಸೌಂಡು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆಮೇಲೆ ಗೊತ್ತಾಯ್ತು ನನಗೆ, ಈಗ ನೋಡ್ತಿದ್ದೀನಿ. ಇದನ್ನು ಹಾಕಿ ಎಷ್ಟೊತ್ತಾಯ್ತು ಗೊತ್ತಾ? ಹೆಚ್ಚು ಕಡಿಮೆ ಒಂದೂವರೆ ಗಂಟೆ ಆಯಿತು. ಒನ್ ಅವರ್ಗಂತ ಹಾಕಿದ್ದೆ ಮಿಕ್ಸ್ ಲೋಡಿಗೆ, ಒಂದೂವರೆ ಗಂಟೆ ಮೇಲಾಯಿತು, ಇನ್ನೂ ಮುಗ್ದಿಲ್ಲ ಇದು. ಈ ಥರ ಹಾಕಿದ್ರೆ ಕರೆಂಟ್ ಬಿಲ್ ಕಟ್ಟೋದೇ ನಾವು.
ಮತ್ತು ಸಂಜೆ ಇಲ್ಲಿ ಕಿರಾಳಮ್ಮನ ದೇವಸ್ಥಾನಕ್ಕಂತ ಕರ್ಕೊಂಬಂದ್ವಿ ಪುನರ್ವನ್ನ. ಯಾಕಂದರೆ ಅವ್ನು ನಾಲ್ಕು ದಿವಸದಿಂದ ಜ್ವರ ಹೋಗ್ತಾ ಇಲ್ಲ, ಸಿರಪ್ ಹಾಕಿದ್ರೆ ಹೋಗುತ್ತೆ ಮತ್ತೆ ಬರುತ್ತೆ, ಹಾಗೆ ಆಗ್ತಾಯಿದೆ. ಸೊ ಒಂಚೂರು ಇವ್ನಿಗೆ ಹಂಗೆ ಅವಾಗವಾಗ ಒಂಚೂರು ಹಿಂಗೆ ಬಂದರೆ ಪರವಾಗಿಲ್ಲ ಅಂತ ಅನಿಸುತ್ತೆ. ಹಂಗಾಗಿ ನೋಡೋಣ, ಒಂದು ತಾಯ್ತ ಏನಾದರೂ ಹಾಕ್ಸೋಣ ಅಂತ ಅಂದ್ಬಿಟ್ಟು ಹನುಮಂತನ ದೇವಸ್ಥಾನಕ್ಕೆ ಕರ್ಕೊಂಡೋದ್ವಿ. ಅವರು ಇವತ್ತು ಓಪನ್ ಇಲ್ಲ ಅಂತ ಹೇಳಿದ್ರು. ಮತ್ತು ಚೌಡೇಶ್ವರಿ ಕರ್ಕೊಂಡೋದ್ವಿ, ಅದು ಓಪನ್ ಇರಲಿಲ್ಲ. ಆಮೇಲೆ ಇಲ್ಲಿ ಕಿರಾಳಮ್ಮನ ದೇವಸ್ಥಾನಕ್ಕಂತ ಕರ್ಕೊಂಬಂದೆ. ಒಟ್ಟಿನಲ್ಲಿ ಎಲ್ಲಾದರೂ ಸರಿ ಒಂದು ತಾಯ್ತ ಏನಾದರೂ ಹಾಕ್ಸಿದ್ರೆ ಅವ್ನು ಇಮ್ಮಿಡಿಯೇಟಾಗಿ ಸರಿ ಹೋಗ್ತಾನೆ. ಹಂಗಾಗಿ ಇಲ್ಲಿಗೆ ಕರ್ಕೊಂಬಂದ್ವಿ. ಲಾಸ್ಟ್ ಟೈಮ್ ಕೂಡ ಹಾಗೆ ಆಗಿತ್ತು ಅವನಿಗೆ. ಅವ್ನಿಗೆ ಆ್ಯಂಟಿಬಯೋಟಿಕ್ ಎಲ್ಲ ನನ್ನ ವೀಡಿಯೋಸ್ ನೋಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ, ಆ್ಯಂಟಿಬಯೋಟಿಕ್ ಹಾಕಿದ್ರೂ ಹೋಗದೇ ಇದ್ದಿದ್ದು ಜ್ವರ ತಾಯ್ತ ಹಾಕ್ಸ್ಕೊಂಬಂದ್ಮೇಲೆ ಸ್ಟಾಪ್ ಆಯಿತು. ಇದು ಯಾವ ಥರ ಅಂತಲೇ ಗೊತ್ತಾಗ್ತಿಲ್ಲ ಇದು. ಒಂದೊಂದು ಸಲ ಇದೆಲ್ಲ ನಂಬಬೇಕಾ ನಂಬಾರ್ದಾ ಅಂತೆಲ್ಲ ಡೌಟ್ ಬರುತ್ತೆ. ಬಟ್ ಈ ಥರ ಆದಾಗ ನಂಬಲೇಬೇಕು ಅನ್ಸುತ್ತೆ ಇದನ್ನೆಲ್ಲ. ಒಳ್ಳೇದು ಅಂತ ಇದ್ಮೇಲೆ ಕೆಟ್ಟದು ಅಂತಲೂ ಏನಾದರೂ ಒಂದಿರುತ್ತಲ್ವ. ಸೊ ಬಂದು ಸಂಜೆ ಬಂದು ತಾಯ್ತ ಹಾಕ್ಸ್ಕೊಂಡು ಹೋದ್ವಿ. ಮತ್ತು ರಾತ್ರಿ ಅವನಿಗೆ ಜ್ವರನೇ ಬರಲಿಲ್ಲ ಗೊತ್ತಾ, ನನಗದು ಆಶ್ಚರ್ಯ ಅನಿಸಿದ್ದು. ಮತ್ತು ಬರ್ತಾ ಒಂದಷ್ಟು ದಿನಸಿ ಸಾಮಾನು ಬೇಕಿತ್ತು, ಅರಿಶಿನ ಅದು ಖಾಲಿಯಾಗಿತ್ತು. ಹಾಗಾಗಿ ಮತ್ತು ನೂಡಲ್ಸು ನಾನು ಇಲ್ಲದೇ ಇರೋ ಟೈಮಲ್ಲಿ ಮಣಿಗೆ ಬೇಕಾಗತ್ತೆ noodles, buy one get one ಇತ್ತು, ಹಾಗಾಗಿ ಅದನ್ನು ತಂದೆ. ನಾನು ಇಲ್ಲದೆ ಇದ್ದಾಗ ಬೇಕಿದ್ದರೆ ಅವನು ಸಂಜೆ ಹೊತ್ತು ಬಂದರೆ ಅಥವಾ ಬೆಳಿಗ್ಗೆ ಹೊತ್ತು ಯಾವಾಗಾದರೂ ಮಾಡ್ಕೊತಾನೆ ನಾನು ಊರಿಗೆ ಹೋದಾಗ. ಹಾಗಾಗಿ ಅವನಿಗಿರಲಿ ಅಂತಂದ್ಬಿಟ್ಟು ತೊಗೊಂಬಂದೆ. ಮತ್ತು ಅವನಿಗೆ ಶಾಂಪೂ ಹಾಕ್ತಾ ಇರಲಿಲ್ವಲ್ಲ, ಬಿಡಿಸ್ಬಿಟ್ಟಿದ್ದೆ ಶಾಂಪೂನ, ಸೀಗೆ ಪುಡಿ ಹಾಕ್ತಿದ್ದೆ. ಸೊ ಒಂದು ಸೀಗೆ ಪುಡಿ ಹಾಕಿದ್ರೂ ಅವ್ನಿಗೆ ಹರಳೆಣ್ಣೆ ಹಚ್ಚೋದ್ರಿಂದ ಕೊಳೆ ಹೋಗ್ತಿರ್ಲಿಲ್ಲ, ಅಂಟಂಟು ಅನ್ಸೋದು. ಹಂಗಾಗಿ ಮಾಮಾ ಅರ್ಥದೊಂದು ತೊಗೊಂಬಂದೆ ಶಾಂಪೂನ, ಇರಲಿ ಒಂಚೂರು ಚೂರಾದರೂ ಹಾಕೋಣ, ಫಸ್ಟು ಸೀಗೆ ಪುಡಿ ಹಾಕಿ ಆಮೇಲೆ ಒಂದು ಸಲ ಒಂಚೂರೇ ಚೂರು ಶಾಂಪೂ ಹಾಕಿ ವಾಶ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಮಾ ಅರ್ಥದ್ದು ತೊಗೊಂಬಂದೆ. ಸೆಬಾಮೆಡ್ ನೋಡಿದೆ, ಅಲ್ಲಿ ಇರಲಿಲ್ಲ ಅಂದ್ಬಿಟ್ಟು ಮಾಮಾ ಅರ್ಥದೇ ತೊಗೊಂಬಂದೆ.
ಡ್ರೈ ಫ್ರೂಟ್ಸ್ದು ಚಿಕ್ಕಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮು ಡ್ರೈ ಫ್ರೂಟ್ಸಲ್ಲಿ ಲಡ್ಡು ಮಾಡೋದು ಹೆಂಗೆ ಅಂತ ತೋರಿಸಿದ್ದೆ. ಆ ಲಡ್ಡು ಎಲ್ಲ ಖಾಲಿ ಆಯಿತು, ಇನ್ನೊಂದು ನಾಲ್ಕೈದಿದೆ ಅಷ್ಟೆ. ಅದಕ್ಕೆ ಇದನ್ನು ಮಾಡಿ ಇಟ್ಕೊಳ್ಳೋಣ, ಅವ್ನು ಕೇಳ್ದಾಗ ಕೊಡೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಮಾಡಿ.